ಇತ್ತ ಡ್ರೋನ್ ಪ್ರತಾಪ್ ಈಗ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹೌದು, ಹಾಗಾದ್ರೆ ಏನಾಯ್ತು ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಪೋರ್ಟ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಬೆಳಗ್ಗೆ ಎಷ್ಟೇ ಇದು ಮಾಡಿದ್ರು ಕೂಡ ಎದ್ದೇಳದೇ ಇಲ್ಲ ಪ್ರತಾಪ್ ಅಂತ ಹೇಳ್ಬೋದು. ಒಂದಲ್ಲ ಮೂರು ಸಾರಿ ಸಾಂಗ್ ಹಾಕ್ತಾರೆ, ಯಾರಿನ್ನೂ ಇದ್ದಿಲ್ಲ ಅಂತ ಹೇಳಿ ಮನೆಯವರೆಲ್ಲ ಬಂದು ಹುಡುಕ್ತಾರೆ. ಹಾಗೂ ಅದು ಪ್ರತಾಪ್ ಆಗಿರ್ತಾನೆ. ಪ್ರತಾಪ್ ಸಾಕಷ್ಟು ಬೇಜಾರದಲ್ಲಿ ಮಲಗಿದ್ದಾನೆ ಅಂತಲೇ ಹೇಳ್ಬೋದು. ಇನ್ನೂ ಕೂಡ ಎದ್ದಿರಲಿಲ್ಲ. ಯಾಕೆಂದರೆ ಆತನಿಗೆ ಕ್ಯಾಪ್ಟನ್ಸಿಯಿಂದ ದೂರ ಇಟ್ಟಿದ್ದೆ ಸಾಕಷ್ಟು ಮನಸ್ಸಿಗೆ ನೋವಾಗಿತ್ತು. ಈ ಕಾರಣದಿಂದಾಗಿ ಆತ ಮಲಗಿರೋದು ಘಟನೆ ಕೂಡ ನಡೆದಿರುತ್ತೆ. ಇನ್ನು ಇದೇ ಕಾರಣಕ್ಕೆ ಇನ್ನು ನಿದ್ದೆಲಿದ್ದಾನೆ ಅಂತ ಬಿಗ್ ಬಾಸ್ ಕೂಡ ತಿಳ್ಕೊಂತಾರೆ. ಆಗ ಸಂಗೀತ, ತನಿಷಾ ಎಲ್ಲ ಓಡಿ ಬಂದು ಎಬ್ಬರ್ಸೋಕ್ಕೆ ಅಂತ ನೋಡಿದಾಗ ಆಗ ತೀವ್ರವಾದ ಜ್ವರ ಅವನಿಗೆ ಕಾಣಿಸ್ಕೊಂಡಿರುತ್ತೆ. ಆಗ ತುಂಬಾ ಜ್ವರ ಇದೆ ಬಿಗ್ ಬಾಸ್, ಅವನಿಗೆ ಕಂಡುಬಿಡೋಕ್ಕೂ ಸಾಧ್ಯವಾಗ್ತಿಲ್ಲ ಅಂತಂದಾಗ ತಕ್ಷಣ ಇಬ್ಬರು ವೈದ್ಯರು ಬಂದು ತಪಾಸಣೆ ಮಾಡಿ ಆಂಬುಲೆನ್ಸ್ ಕಳಿಸಿ ಒಳಿಕೆ ಅಂತ ಹೇಳ್ತಾರೆ. ಆಗ ಗಾರ್ಡನ್ ಏರಿಯಾಗೆ ಬಂದಂಥ ಆಂಬುಲೆನ್ಸ್ ಪ್ರತಾಪ್ನ ಕರೆದುಕೊಂಡು ಈಗ ಆಸ್ಪತ್ರೆಗೆ ಹೋಗಿದ್ದಾರೆ. ಇನ್ನು ನಾಳೆ ವೀಕೆಂಡ್ ವಿತ್ ಸುದೀಪ ಕಾರ್ಯಕ್ರಮಕ್ಕೆ ಈಗ ಪ್ರತಾಪ್ ಇರ್ತಾರಾ ಇಲ್ವಾ, ಅಥವಾ ತುಂಬಾ ಜ್ವರ ಇರೋದ್ರಿಂದ ಇನ್ನು ಮತ್ತೆ ಅವರು ಮುಂದೆ ಭಾಗವಹಿಸ್ತಾರಾ ಇಲ್ವಾ, ಈ ಕೊನೆಯ ಹಂತದಲ್ಲಿ ಪ್ರತಾಪ್ ಅವರು ಬರೋದೇ ಇಲ್ವಾ ಹಾಗಾದರೆ ಅಂತಲೂ ಕೂಡ ಈಗ ಸಾಕಷ್ಟು ಚರ್ಚೆಗಳಿಗೆ ಗ್ರಾಸವಾಗಿದೆ ಅಂತಲೇ ಹೇಳ್ಬೋದು. ಹೌದು, ಸಾಕಷ್ಟು ಪ್ರತಾಪ್ ಅಭಿಮಾನಿಗಳಿಗಂತೂ ತುಂಬಾ ನೋವಾಗಿದೆ. ಪ್ರತಾಪ್ ತುಂಬ ಗೆಲ್ಲಬೇಕು ಅಂತ ಎಲ್ಲರೂ ಕೂಡ ಕಾಯ್ತಿರ್ತಾರೆ. ಇಂಥ ಸಂದರ್ಭದಲ್ಲಿ ಹೀಗೆ ಆಗಿರೋದು ತುಂಬಾ ವಿಪರ್ಯಾಸವೇ ಸರಿ.